ಲೋಕಸಭೆಯ ವಾರ್ಡ್ ನಂಬರ್ ಹದಿನೆಂಟಕ್ಕೆ ನಡೆದಂಥ ಉಪಚುನಾವಣೆ ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮಾಜಿ ನಗರಸಭಾ ಸದಸ್ಯರಾಗಿದ್ದಂಥ ಶಫೀಕ್ ಮೊಹಮ್ಮದ್ ಶಫೀಕ್ ಅವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ ಚುನಾವಣೆ ಬಹಳಷ್ಟು ಇವತ್ತು ಕಾಂಗ್ರೆಸ್ ಪಕ್ಷದ ಏಳು ತಿಂಗಳ ಅಧಿಕಾರ ಬಂದ ನಂತರ ಐದು ಗ್ಯಾರಂಟಿಗಳನ್ನು ಜಾರಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಚುನಾವಣೆ ಬಂದಿದೆ ಮತ್ತು ಆ ಭಾಗದ ಮತದಾರರು ವಾರ್ಡ್ ನಂಬರ್ ಹದಿನೆಂಟಿನ ಮತದಾರರು ಕಾಂಗ್ರೆಸ್ ಪಕ್ಷದ ಮೇಲೆ ಭಾಳ ಹೆಚ್ಚಿನ ಒಂದು ನಂಬಿಕೆ ಇಟ್ಕೊಂಡು ವಿಶ್ವಾಸ ಇಟ್ಕೊಂಡು ಮೊಹಮ್ಮದ್ ಶಫೀಕ್ ಅವರಿಗೆ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಸ್ಕೊಟ್ಟಿದ್ದಾರೆ ನಾನು ಭಾಗದ ಮತದಾರರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರೆಲ್ಲರಿಗೂ ನಾನು ನನ್ನ ಹತ್ಪೂರ್ವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ ಚುನಾವಣೆಯಲ್ಲಿ ಬಹಳಷ್ಟು ಜನ ನೇರವಾಗಿ ಮತ್ತು ಪರೋಕ್ಷವಾಗಿ ಶಫೀಕ್ ಅವರ ಗೆಲುವಿಗೆ ಸಹಕಾರ ಕೊಟ್ಟಿದ್ದಾರೆ ಮುಖ್ಯವಾಗಿ ಶಫೀಕ್ ಅವರ ಕುಟುಂಬದ ಎಲ್ಲ ಸದಸ್ಯರು ಅವರ ಸಂಬಂಧಿಕರು ಎಲ್ಲರೂ ಅವರ ಆ ಭಾಗದ ಹಿಂದಿನ ನಗರಸಭಾ ಸದಸ್ಯರಾಗಿದ್ದಂಥ ಸಿದ್ದಿಕ್ ಅವರು ಮೊಹಮ್ಮದ್ ಸಿದ್ದಿಕ್ ಅವರು ಅವರ ಕುಟುಂಬದ ಎಲ್ಲರೂ ಜಬ್ಬಾರ್ ಸಾಬ್ ಅವರ ಮಾಜಿ ನಗರಸಭಾ ಸದಸ್ಯರಾಗಿದ್ದಂಥ ಅಧ್ಯಕ್ಷರಾಗಿ ಸದಸ್ಯರಾಗಿದ್ದಂಥ ಜಬ್ಬಾರ್ ಸಾಬ್ ಅವರು ದಿವಂಗತ ಜಬ್ಬಾರ್ ಸಾಬ್ ಅವರ ಕುಟುಂಬದ ಎಲ್ಲರೂ ಶಫೀಕ್ ಅವರ ಜೊತೆಗೆ ನಿಂತು ಇವತ್ತು ಅವರ ಈ ಗೆಲುವಿನ ಪಾ ಗೆಲುವಿನಲ್ಲಿ ಅವರ ಪಾತ್ರ ಕೂಡ ಭಾಳ ಮುಖ್ಯವಾಗಿದೆ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಮ್ಮ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ ಮತ್ತು ಜೊತೆಯಲ್ಲಿ ಶಬಿಕ್ ಅವರ ಬಲ ಮತ್ತು ಜೊತೆಯಲ್ಲಿ ಎಲ್ಲ ಸ್ನೇಹಿತರು ಯಾಕಂದರೆ ಎಲ್ಲರ ಹೆಸರು ನಾನು ಹೇಳಕ್ಕೋಗಲ್ಲ ಎಸ್ ಕೊಡೋಕ್ಕೋದ್ರೆ ಮತ್ತೆ ದೊಡ್ಡ ಪಟ್ಟಿ ಇದೆ ಆದ್ದರಿಂದ ಎಲ್ಲರೂ ಮಂಗಳೂರು ರಾತ್ರಿ ಭಾಳಷ್ಟು ಶ್ರಮ ವಹಿಸಿ ಮತ್ತು ಮತದಾರರ ವಿಶ್ವಾಸ ಅವ್ರಿಗೂ ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಇನ್ನು ಅಲ್ಲಿ ಹಲವಾರು ನಾನು ಅಲ್ಲಿ ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನು ಹೇಳಿದ್ದಾರೆ ಖಂಡಿತ ಸಮಸ್ಯೆಗಳನ್ನು ಪರಿಹರಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಭರವಸೆಯ ಮಾತುಗಳನ್ನು ಹೇಳ್ತಾ ಮತ್ತು ಖಂಡಿತ ಚಿಂತಾಮಣೆಯಲ್ಲಿ ಬದಲಾವಣೆಗಳು ಆಗಬೇಕಾದಂಥದ್ದು ಬಹಳಷ್ಟಿದೆ ನಗರದಲ್ಲಿ ಈಗಾಗಲೇ ಪ್ರಯತ್ನಗಳಾಗಿದ್ದಾವೆ ಆದರೆ ಕಾರ್ಯರತ ಅಂತಕ್ಕಂಥದಕ್ಕೆ ಸಮಯ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ ಅವೆಲ್ಲವನ್ನು ಹಂತ ಹಂತವಾಗಿ ಮೂಲಭೂತ ಸೌಲಭ್ಯಗಳು ಮತ್ತು ಸ್ವಚ್ಛತೆ ಇವೆಲ್ಲದರ ವಿಚಾರದಲ್ಲಿ ನಾವೀಗಾಗಲೇ ಹಲವಾರು ಕ್ರಮಗಳನ್ನು ತಗೊಂಡು ತೆಗೆದುಕೊಳ್ತಾ ಇದ್ದೀವಿ ಅದರ ಅನುಷ್ಠಾನ ಆಗ್ತಕ್ಕಂಥದ್ದಕ್ಕೆ ತಯಾರಿಗಳನ್ನು ಮಾಡಿದ್ದೇವೆ ಸದ್ಯದಲ್ಲೇ ಹೊಸ ವರ್ಷದಲ್ಲಿ ನಾವು ಆ ಒಂದು ಅನುಷ್ಠಾನದ ಕೆಲಸಗಳಿಗೆ ನಾವು ಕೈ ಹಾಕ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ಚಿಂತಾಮಣಿ ನಗರದಲ್ಲಿ ಅಭಿವೃದ್ಧಿ ಕೆಲಸಗಳು ಹೆಚ್ಚಿನ ರೀತಿಯಲ್ಲಿ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಈ ಎಲ್ಲ ಒಂದು ಕೆಲಸಗಳಿಗೆ ನಾನು ಚಿಂತಾಮಣಿ ಸಮಸ್ತ ಜನ ನಾಗರಿಕರ ಸಹಕಾರವನ್ನು ಸಹ ಕೊಡ್ತಾ ಈ ಗೆಲುವಿಗೆ ಸಹಕರಿಸಿರ್ತಕ್ಕಂಥ ಪ್ರತಿಯೊಬ್ಬರು ಹಿಂದೆ ನಮ್ಮ ಅಭ್ಯರ್ಥಿಯಾಗಿದ್ದರು ಅಲಿ ಮಮ ನಮ್ಮ ಸಮೀ ಸಮಿ ಅವರು ಮತ್ತು ಇಮ್ತಿಯಾಜು ಮತ್ತು ಎಲ್ಲ ನಮ್ಮ ಮುಖಂಡರುಗಳೆಲ್ಲರೂ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ಶಾಖಾಲ ಶಾಖಾಲ ಹಿಂದೆ ಹಿಂದೆನೂ ಅವರು ಕ್ಯಾಂಡಿಡೇಟ್ ಆಗಿದ್ದರು ಪಕ್ಕದಲ್ಲಿರ್ತಕ್ಕಂಥ ಹರೀಶ್ ಅವರು ಆ ಕಡೆ ಜಗದೀಶ್ ಅವರು ಈ ರೀತಿ ಎಲ್ಲರೂ ಒಟ್ಟಿಗೆ ಮತ್ತು ಎಲ್ಲ ನಮ್ಮ ನಗರಸಭಾ ಸದಸ್ಯರು ಚಿಂತಾಮಣಿಯಲ್ಲಿ ನಮ್ಮ ಪರವಾಗಿ ಇರ್ತಕ್ಕಂಥ ನಗರಸಭಾ ಸದಸ್ಯರು ಎಲ್ಲರೂ ಜೊತೆ ಕೂಡಿ ಶಫೀಕ್ ಅವರು ಗೆಲುವಿಗೆ ಪಾತ್ರ ನಮ್ಮ ಫಾಸ್ಟರು ಇನ್ಯಾರು ಡಾಕ್ಟರ್ ವಜೀರ್ ಅವರು ಏನೋ ಮಾಸ್ಟ್ರ ಏನೋ ಮಾಸ್ಟರ್ ಮೈಂಡ್ ಆಮೇಲೆ ಆರೀಫು ಕಾದರು ತಜ್ಮಲ್ಲು ಇನ್ನು ಹೇಳ್ತಾ ಹೋದರೆ ಬರ್ತಾರೆ ತಪ್ಪು ತಪ್ಪು ಸಾಧಿಕ್ಕಾಗಲೇ ಅಂತ ಹೇಳ್ತಾರೆ ಅದರಿಂದ ಎಲ್ಲರೂ ಎಲ್ಲರೂ ಇವರೆಲ್ಲರೂ ಭಾಳಷ್ಟು ಕೆಲಸ ಮಾಡಿದ್ದಾರೆ ಇದೇ ರೀತಿಯಾಗಿ ಒಗ್ಗಟ್ಟಾಗಿ ಚಿಂತಾಮಣಿಯಲ್ಲಿ ನಾವು ಬದಲಾವಣೆ ತರ್ತಕ್ಕಂಥದಕ್ಕೆ ಸಹಕಾರವನ್ನು ಕೊಡ್ತಾ ಎಲ್ಲರಿಗೂ ಚಿಂತಾಮಣಿ ಸಮಸ್ತ ನಾಗರಿಕರಿಗೆ ಇಂಗ್ಲಿಶು ನನಗೆ ಆಯ್ಕೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥ ನನ್ನೆಲ್ಲ ಮತದಾರ ಪ್ರಭುಗಳು ಅವರಿಗೆ ನಾನು ಧನ್ಯವಾದಗಳು ಸಲ್ಲಿಸುತ್ತೇನೆ ಮತ್ತು ಈ ಕ್ಷೇತ್ರದ ಶಾಸಕರು ಉನ್ನತ ಶಿಕ್ಷಣ ಸಚಿವರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಹೃದಯ ಆಳದಿಂದ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೀನಿ ಅದರಲ್ಲೂ ವಿಶೇಷವಾಗಿ ಎಂ ಸಿ ಬಾಲಾಜಿ ಅಣ್ಣ ಅವರು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ ಅವ್ರಿಗೂ ಧನ್ಯವಾದಗಳನ್ನು ಸೂಚಿಸ್ತೇನೆ ಮುನ್ಶಾಮ್ ರೆಡ್ಡಿ ಅಣ್ಣ ಅವರು ಅವರು ಸಹಕಾರ ಕೊಟ್ಟಿದ್ದಾರೆ ಅವ್ರಿಗೂ ಧನ್ಯವಾದವನ್ನು ಸಲ್ಲಿಸ್ತಾರೆ ಇವತ್ತು ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ ಅದರಲ್ಲಿ ಈ ಕ್ಷೇತ್ರದ ಶಾಸಕರು ಸಚಿವರಾಗಿದ್ದಾರೆ ನನ್ನ ವಾರ್ಡಿನ ಏನು ಮೂಲಭೂತ ಸೌಕರ್ಯಗಳಿದೆ ಏನು ಡೆವಲಪ್ಮೆಂಟ್ ಆಗಬೇಕಾಗಿದೆ ಪ್ರತಿಯೊಂದನ್ನು ಅವ್ರ ಸಹಕಾರವೊಂದಿಗೆ ನಾನು ಎಲ್ಲ ರೀತಿಯ ಡೆವಲಪ್ಮೆಂಟ್ ಮಾಡಿ ಮಾದರಿಯಾಗಿ ನಮ್ಮ ಏರಿಯಾವನ್ನು ಮಾಡೋಕ್ಕೆ ನಾನು ಪ್ರಯತ್ನ ಮಾಡ್ತೇನೆ ಅದರಿಂದ ನನಗೆ ಸಹಕಾರ ಕೊಡಬೇಕಂತ ನಮ್ಮ ಶಾಸಕರಾದ ಎಂ ಸಿ ಸುಧಾಕರ್ ಅವರ ಹತ್ರ ಕೇಳ್ಕೊಂಡು ಮಾತನ್ನು ಮುಗಿಸುತ್ತೆ پھر پتا ريتا آلو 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 صاحب علي صاحب آلو آلو اسمالي صاحب او تبو مي آقا آلو Hei, basen. Hei, sai. Bazola be. Praestio, praestio, praestio. He, he. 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 He, he கவர் காடில் இல்லை இத்தரசா ஜில்லே பெங்களூர்ல இருக்கேன் நான் சிசே இல்ல நான் ராஜ்கார் வாச்சிரோ இதம்மா ஹலோ ஹலோ பராய் ஹாய் அரே ஆவே ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಯಸ್ತೇನೆ ಯಾಕಂದರೆ ಆಂಗ್ಲ ಇಂಗ್ಲೀಷ್ ತಂದೆ ಇಂಗ್ಲೀಷ್